ಮತ್ತೊಂದು ಕಡೆ ಬಿಜೆಪಿಯಲ್ಲಿ rebels ನಾಯಕರ ಸಿಟ್ಟು ಮುಗಿಯುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಹೈಕಮಾಂಡ್ಗೆ ಮತ್ತೆ ಸಂದೇಶ ರವಾನೆಗೆ ಪ್ಲಾನ್ಗಳು ಕೂಡ ಮಾಡಲಾಗ್ತಾ ಇದೆ. ಇವತ್ತು ಮತ್ತೆ ಸಭೆಯನ್ನ ಸೇರಲಿದ್ದಾರೆ bjp rebels. Kumar Bangarappa ನಿವಾಸದಲ್ಲಿ ಬಿಗ್ meeting ಕೂಡ ಆಗಿದೆ. ಅಕ್ರಮ ವಲಸಿಗರ ವಾಪಸಾತಿ ಕುರಿತಾಗಿ ಹೋರಾಟಕ್ಕೆ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಇದೇ ವಿಚಾರವನ್ನ ಮುಂದೆ ಇಟ್ಕೊಂಡು ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಈಗಾಗಲೇ ವಾರ್ ರೂಮ್ ಸಿದ್ಧಪಡಿಸಿರುವಂತಹ bjp rebels ಬಂದಿರೋ ಮಾಹಿತಿಯನ್ನ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ನೀಡುವ ಬಗ್ಗೆ ಚರ್ಚೆಗಳು ಕೂಡ ಆಗ್ತಾ ಇದೆ. ಅದೇ ರೀತಿ ಯತ್ನಾಳ್ರನ್ನ ವಾಪಸ್ ಕರೆತರುವಂತಹ ಬಗ್ಗೆಯೂ ಕೂಡ ಚರ್ಚೆಗಳು ಕೂಡ ಆಗ್ತಾ ಇದೆ. ಶತಾಯಗತಾಯವಾಗಿ ಯತ್ನಾಳ್ರನ್ನ ವಾಪಸ್ ಕರ್ಕೊಂಡು ಬರಬೇಕು ಅನ್ನೋ ಪ್ರಯತ್ನಗಳು ಮಾತ್ರ ನಡೀತಾ ಇದೆ. ಬಟ್ ಆದ್ರೆ ಅವೆಲ್ಲವೂ ಕೂಡ ವಿಫಲ ಆಗ್ತಾ ಇದೆ. ಅದು ಸಾಧ್ಯವೂ ಇಲ್ಲ ಅನ್ನುವಂಥದ್ದು ಗೊತ್ತಿದೆ rebels ಟೀಮ್ಗೆ. ಬಟ್ ಆದ್ರೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ bjp rebels ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಸಾಕಷ್ಟು ಬಾರಿ ಭೇಟಿ ಮಾಡಿದೆ, ಭೇಟಿ ಮಾಡಿ ಮಾತುಕತೆಯನ್ನ ಕೂಡ ನಡೆಸಿದೆ. ಇನ್ನೊಂದು ವಿಚಾರ, ಅಕ್ರಮ ವಲಸಿಗರ ವಾಪಸಾತಿ ಕುರಿತಾಗಿ ಹೋರಾಟಕ್ಕೆ ನಿರ್ಧಾರ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. BY Vijayendra ಅವರು ರಾಜ್ಯದಲ್ಲಿ ಏನ್ ಮಾಡ್ತಾ ಇದ್ದಾರೆ ಎಲ್ಲವನ್ನ ನೋಡ್ಕೊಂಡು ಕಣ್ ಮುಚ್ಕೊಂಡು ಕುಳಿತಿದ್ದಾರೆ. ಯಾವುದೇ ಹೋರಾಟಕ್ಕೂ ಕೂಡ ಅವರು ಕರೆ ಕೊಡ್ತಾ ಇಲ್ಲ, ಯಾವುದೇ ಹೋರಾಟಕ್ಕೂ ಕೂಡ ಮುಂದಾಗ್ತಾ ಇಲ್ಲ, ಪಕ್ಷವನ್ನ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ. ಈ ಹಿಂದೆಯಿಂದಲೂ ಕೂಡ ಈ rebels ನಾಯಕರು ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸ್ಕೊಳ್ತಾನೆ ಬಂದಿದ್ದಾರೆ. BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಕೂಗು rebels ನಾಯಕರಿಂದ ಆಗ್ತಾ ಇದೆ. ಬಟ್ ಆದ್ರೆ ಅದು ಹೈಕಮಾಂಡ್ ನಾಯಕರ ಮಟ್ಟಕ್ಕೆ ಅದು ಸಾಧ್ಯವಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗಾಗಲೇ ಒಂದ್ ಕಡೆ ತೀರ್ಮಾನವನ್ನ ಕೂಡ ಕೈಗೊಂಡಂತೆ ಕಾಣಿಸ್ತಾ ಇದೆ ಬಿಜೆಪಿ ಹೈಕಮಾಂಡ್. ಮತ್ತೊಂದು ವಿಚಾರ, ಅಕ್ರಮ ವಲಸಿಗರ ವಾಪಸಾತಿ ಕುರಿತಾಗಿ ಹೋರಾಟಕ್ಕೆ ನಿರ್ಧಾರವನ್ನ ಮಾಡ್ತಾ ಇದೆ rebels ಟೀಮ್. ಇದೇ ವಿಚಾರವನ್ನ ಮುಂದೆ ಇಟ್ಟುಕೊಂಡು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಒಂದಷ್ಟು ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದೆ ಬಿಜೆಪಿಯ rebels ಟೀಮ್.